ಇಲ್ಲ, ಕೂಡಬಾರ್ದ. ಮಂತ್ರಿಗಳು ಒಂದೇ ಪಕ್ಷ, ಒಂದೇ ಶಾಸಕರು. ಹಲವಾರು ಬಾರಿ ಹಿಂದೆ ಕೂಡಿದ್ದಾರೆ, ಇವತ್ತು ಕೊಡ್ತಾರೆ, ನಾಳೆ ಕೂಡ್ತಾರೆ. ಸೊ ಅದು ಅವ್ರು ಯಾವ್ದೋ ಚರ್ಚೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು. ಇನ್ನು ಕೂಡಿದ್ದಕ್ಕೆ ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ, ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋಲ್ಲ.
ಈಗ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬರ್ತಾ ಇದೆ ಸರ್.
ಇಲ್ಲ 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 ಇಲ್ಲ, ಆ ರೀತಿ ಯಾವುದೇ ಇಲ್ಲ. ನಿನ್ನೆ ಕೂಡ ಹೇಳಿದ್ವಿ, ದಲಿತ ಸಿಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದ್ವಿ. ಅವ್ರು ಸೇರಿರ್ಬೋದು, ಅದು ಸೇರಿದಕ್ಕೆ ದಲಿತರು ಬೇರೆ ಬೇರೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ.
ಬಟ್ ಬೇರೆ ಸಮುದಾಯದ ನಾಯಕರು ಒತ್ತಾಯಿಸ್ತಾ ಇದ್ದಾರೆ ಸರ್, ಈ ಬಾರಿ ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂತ ಒತ್ತಡವನ್ನು ಹೇರ್ತಾ ಇದ್ದಾರೆ.
ಅದು ಹೈಕಮಾಂಡಿಗೆ ಮುಟ್ಟಬೇಕಾದ, ಅವ್ರಿಗೆ ಮುಟ್ಟಬೇಕಾ ವಿಚಾರ. ಸೊ ಅವಾಗ ಏನಾರ ಅದ್ರ ಬಗ್ಗೆ ಅವರು ಚಿಂತನೆ ಮಾಡ್ಬೋದ್ರಿ.
ಸರ್, ಹೈಕಮಾಂಡ್ ಮುಟ್ಟಿಸ್ಬೇಕಂದ್ರೆ ಎಲ್ಲ ದಲಿತ ಸಚಿವರು, ಶಾಸಕರು ಒತ್ತಾಯ ಮಾಡ್ಬೇಕಲ್ಲ, ಜನ ನಿಮ್ಮನ್ನ ಕೇಳ್ತಾರೆ.
ಇಲ್ಲ, ಅದ್ ಮೊನ್ನೆ ಹೇಳಿಲ್ಲ, ಈಗ ಅವಕಾಶ ಕಾಯ್ಬೇಕಂತ ಹೇಳಿದ್ವಿ, ಕಾಯ್ಬೇಕಷ್ಟೇ. ಅದ್ ನೋಡೋಣ. ಈ ಸದ್ಯಕ್ಕಂತ ತಕ್ಷಣ ಅಂತ ವಿಚಾರ ಯಾವ್ದು ಕೂಡ ನಮ್ಮ ಮುಖಂಡರಲ್ಲಿ ಇಲ್ಲ. ಸೊ ವೇಟ್ ಮಾಡೋಣ.
ಸರ್, siddaramaiah ಆಯ್ಕೆ ಮಾಡಿದ್ದು 5 ವರ್ಷಕ್ಕೆ ಅಂತ, ಅಥವಾ ಒಂದು ಟೈಮಿಗೆ 1 ವರ್ಷಕ್ಕೆ 2 ವರ್ಷಕ್ಕೆ ಅಂತ ಅಲ್ಲ. ಅವತ್ತು ಹೈಕಮಾಂಡ್ ಕೂಡ ಸ್ಪಷ್ಟಪಡಿಸಿದ್ದಾರೆ ನಮಗೆ. ಹಿಂಗಾಗಿ ಹೈಕಮಾಂಡ್ ಹೇಳೋ ತನಕ ಅವ್ರು ಮುಂದುವರಿತಾರೆ ಅಂತ ಕೆಲವರ ಅಭಿಪ್ರಾಯ ಸರ್. ಪರಮೇಶ್ವರ್ ಸರ್.
ನಿನ್ನೆ ಹೇಳಲ್ಲ, ಸಿಎಂ ಅವರು ಹೇಳಿದ್ದಾರೆ. ಈಗ ಎರಡನೇ ಮೂರನೇ ಸಾರಿ ಹೇಳೋದು ಅವರು. ಸೊ ಅದ್ರ ಹೇಳಿದ್ಮ್ಯಾಗ ಮತ್ತೆ ನಾವು ಅದಕ್ಕೆ ಎಂಡೋರ್ಸ್ ಮಾಡೋದು ಅವಶ್ಯಕತೆ ಇಲ್ಲ. ಅವರು ಹೇಳಿದ್ದಾರೆ 5 ವರ್ಷ ಇರ್ತೀವಿ ಅಂತ. ಮತ್ತಿನ್ನು ಅದ್ರ ಬಗ್ಗೆ ಸಿಎಂ ಹೇಳಿದ್ಮ್ಯಾಗ ನಾವು ಹೇಳೋದು ಅವಶ್ಯಕತೆ ಇಲ್ಲ.
ಸರ್, CLP ನಾಯಕರನ್ನ ಆಯ್ಕೆ ಮಾಡುವಂತದ್ದು ಪ್ರಕ್ರಿಯೆ ನಾವು 5 ವರ್ಷಗಳಿಗೆ ಅನ್ಬಿಟ್ಟೆ ನಾವು ಮಾಡೋದು, ಯಾವ್ದೋ 2 ವರ್ಷ 3 ವರ್ಷಕ್ಕೆ ಅಂತಲ್ಲ, 5 ವರ್ಷಗಳಿಗೆ ಅನ್ನೋ ತರದೇ ನಾವು ಆಯ್ಕೆ ಮಾಡೋದು ಅಂತ ಮಾತು ಹೇಳ್ತಾ ಇರೋದು ಪರಮೇಶ್ವರ್.
ಇನ್ನು ಅವರೇ ಹೇಳ್ಬೇಕು, ಸಿಎಂ ಅವ್ರು ಹೇಳಿದ್ಮ್ಯಾಗ ಇನ್ನೇನು ನಾವು ಹೇಳಕ್ಕಾಗಲ್ಲ. ನಿನ್ನೆ ಹೇಳಿದ್ದಾರೆ, ನಿಮ್ ಮುಂದೆ ಹೇಳಿದ್ದಾರೆ.
ಅಲ್ಲ ಸರ್, ಮೊನ್ನೆ ಸಿಎಂ ಅವರು ಸರ್ ಹೈಕಮಾಂಡ್ ಒಪ್ಪಿದ್ರೆ ಅನ್ನೋ ಒಂದು ವರ್ಡ್ ಸೇರಿಸಿದ್ದಾರೆ. ಇದು ಪವರ್ ಶೇರಿಂಗ್ ಇಲ್ಲ ಅಂತ ಮುಂಚೆ ಹೇಳ್ತಾ ಇದ್ರು.
ನಾನೇ
5 ವರ್ಷ ನಾನೇ ಸಿಎಂ ಅಂತ ಖಡಕ್ ಆಗಿ ಹೇಳ್ತಾ ಇದ್ರು. ಆದ್ರೆ ಈಗ ಹೈಕಮಾಂಡ್ ಒಪ್ಪಿದ್ರೆ ಅಂತ ಹೇಳ್ತಿದ್ದಾರೆ.
ಹೈಕಮಾಂಡ್ ಕಡೆ ಕೊಡ್ತಾರೆ.
ಯಾವಾಗಲೂ ಸಿಎಂ ಅವ್ರು ಹೇಳಿದಾಗ ಹೈಕಮಾಂಡ್ ಅಂತ ಹೇಳಿದ್ದಾರೆ, ಅವ್ರ ರೆಫರೆನ್ಸ್ ಅಂತ ಹೇಳಿದ್ದಾರೆ. ನಿನ್ನೆ ಕೂಡ ಹೇಳಿದಾರೆ, ಮುಂಚೆ ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಅಂತ ಎಲ್ಲೂ ಕೂಡ ಅವರು ಅದನ್ನ ಪದ ಬಳಸಿದ್ದಾರೆ, ಬಳಸಿಲ್ಲ ಅಂತಿಲ್ಲ, ಬಳಸಿದ್ದಾರೆ. ಸೊ ಇಷ್ಟು ಮಾತ್ರ ಅವ್ರು ಕೂಡಿದ್ದಾರೆ. ಟೀ ಆಗಿರ್ಬೋದು ಅಷ್ಟೇ, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಟೀ ಆಗಿರ್ಬೋದು ಅಷ್ಟೇ.
ಇಲ್ಲ, ಬ್ರೇಕ್ಫಾಸ್ಟ್ ಆಯ್ತು ಅಂತ.
ಇನ್ನು ಅದನ್ನ ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಹೋಗಿ ಸರಿ ಅಲ್ಲ. ಸೊ ನಿಮ್ಗೆ ಹೇಳಿದ್ದಾರೆ ಎದಕ್ಕೆ ಕೂಡಿ ಅಂತ ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಸೊ ಅದನ್ನ ಅಷ್ಟಕ್ಕೆ ಸೀಮಿತವಾಗಿ ಇಡೋಣ.
ಅಲ್ಲ, 15-20 ದಿವಸದಿಂದ ನೀವು ಕೂಡ ಎಲ್ಲ ಒಂದ್ ಕಡೆ ಸೇರಿದ್ರಲ್ಲ ಸರ್, ಮಹಾದೇವಪುರ ಆಗಿರ್ಬೋದು, ಗೃಹ ಸಚಿವರು, ನೀವೆಲ್ಲರೂ ಕೂಡ ಒಂದ್ ಕಡೆ ಸೇರಿದ್ರಿ.
ಸೇರ್ತಾನೆ ಇದ್ದೇಳೆ, ಸೇರ್ತಾನೆ ಇರ್ತೀವಿ. ಇದು ಹೊಸದಲ್ಲ. ನಿನ್ನೆ ಸೇರಿದೀವಿ, ಇವತ್ತು ಸೇರ್ತೀವಿ, ನಾಳೆ ಅಂತ ಹೇಳಿದೀವಿ, ಸೇರ್ತಾನೆ ಇರ್ತೀವಿ.
ಹಾಂ ಸರ್.
ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ಅನ್ವಯಿಸುದಿಲ್ಲ.
ಸೇರ್ತಾನೆ ಇರ್ತೀವಿ, ಅದಕ್ಕೇನು ಸೇರ್ಕೇನು ಮಂತ್ರಿಗಳಿದ್ದೀವಿ, ಶಾಸಕರಿದ್ದೀವಿ, ಸೇರ್ತೀವಿ. ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ, ಚರ್ಚೆ ಮಾಡ್ತೀವಿ. ಬೇರೆ ಬೇರೆ ವಿಷಯಗಳಿರ್ತವೆ, ಡಿಪಾರ್ಟ್ಮೆಂಟ್ ಇರ್ಬೋದು, ಸಮುದಾಯದ ಸಮಸ್ಯೆ ಇರ್ಬೋದು, ಜಿಲ್ಲೆ ಸಮಸ್ಯೆ ಇರ್ಬೋದು, ಚರ್ಚೆ ಆಗ್ತಾನೆ ಇರ್ತೀವಿ.
ರಾಜಣ್ಣ ಅವರು ನೀನೊಂದು ಮಾತು ಹೇಳಿದ್ರು ಸರ್, ಬಿಜೆಪಿಯಲ್ಲಿ ಯಡಿಯೂರಪ್ಪನವರು, ಜೆಡಿಎಸ್ ನಲ್ಲಿ ದೇವೇಗೌಡರ ಕುಟುಂಬ ಹೇಗೆ ಅನಿವಾರ್ಯನೋ siddaramaiah ಅವರು ಕಾಂಗ್ರೆಸ್ಗೆ ಅನಿವಾರ್ಯ, ಅವರಿದ್ರೆ ಮುಂದಿನ ಚುನಾವಣೆ ಗೆಲ್ಲಕ್ಕೆ ಸಹಕಾರಿ ಆಗುತ್ತೆ ಅನ್ನೋದು.
ಅದು ನಾವ್ ಹಿಂದೂ ಕೂಡ ಹೇಳಿದ್ವಲ್ಲ, ಇವತ್ತೇನು ಹೊಸದಲ್ಲ, ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ. ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮ್ಗೆ.
2028ಕ್ಕೆ ಸರ್.
28ಕ್ಕೂ ಇದೆ, ಮುಂದೆ ಕೂಡ ಇದೆ. ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೆ ಇದ್ದೇ, ಅವ್ರು ಬೇಕೇ ಬೇಕು, ಅವರ ಆಶೀರ್ವಾದ ಬೇಕೇ ಬೇಕು.
ಸರ್, ಸಿಎಂ ಅವರು ಸುಳಿವನ್ನು ಕೊಟ್ಟಿದ್ದಾರೆ, ಅಂದ್ರೆ ಇದುವರೆಗೂ ಕೂಡ ಈ ಚುನಾವಣೆ ಲಾಸ್ಟ್ ಅಂತಿದ್ರು, 2028ಕ್ಕೆ ಆ ರೀತಿ ಯೋಚನೆ ಮಾಡ್ತೀನಿ, ಚಿಂತನೆ ನಡೆಸಿದ್ರಿ, ಹಿತೈಷಿಗಳೆಲ್ಲ ಒತ್ತಾಯ ಇದೆ ಅಂತ ಹೇಳ್ತೀವಿ ಚುನಾವಣಾ ರಾಜಕೀಯ.
ಮತ್ತೆ ಚುನಾವಣೆಯನ್ನು ನಿವೃತ್ತಿ ಅಂತ ಒತ್ತಾಯ ಇರ್ತಾರೆ, ತಮ್ಮದು ಒತ್ತಾಯ ಇದೆ ಸರ್.
ಅವ್ರು ಏನ್ ನಿಲ್ಲೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟಿದ್ದು, ಕೊನೆಗಳಿಗೆ ಅವ್ರ ವಿಚಾರ ಅದು. ಸೊ ಒಂದ್ಸಾರಿ ಅವರೇ ಸದನಲ್ಲಿ ಕೂಡ ಹೇಳಿದ್ರು ನಾನು ನಿಲ್ಲೋಲ್ಲ ಅಂತ. ಹಿಂಗ್ ನಿಲ್ತಾರೆ ಅಂದ್ರೆ ನಿಲ್ಬೋದು, ಅದಕ್ಕೇನು ಸದನಲ್ಲಿ ಹೇಳಿದ್ದಾರೆ, ಭಾಷೆನಲ್ಲಿ ಹೇಳಿದಾರೆ ಅಂತ ಅದೇನು ಅದಕ್ಕೆ ಏನಂತೀರಿ ನೀವು, ಅದು ರೂಲ್ಸ್ ಏನಲ್ಲ ಅಥವಾ ಮಾನದಂಡ ಅಲ್ಲ, ಅವರ ವೈಯಕ್ತಿಕ ವಿಚಾರ ಅದು.
ಸರ್,
ಓಕೆ,
ಅಲ್ಲ, ತಾವೇನಾದ್ರು ಒತ್ತಾಯ ಮಾಡ್ತೀರ
ನಾಳೆ ಪವರ್ ಶೇರಿಂಗ್ ಅಂತ ಬಂದ್ರೆ ಸರ್, ಅಹಿಂದ ನಾಯಕರೆಲ್ಲ ಒಗ್ಗಟ್ಟ ಪ್ರದರ್ಶನ ಮಾಡ್ತೀರಾ? ಹೈಕಮಾಂಡಿಗೆ ನಿಮ್ಮ ಅಹವಾಲೇನಿದೆ?
ಇಲ್ಲ ಇಲ್ಲ, ಅದು ಯಾವ್ದು ಮಾಡಲ್ಲ, ಯಾವ್ದು ಒಗ್ಗಟ್ಟು ಇಲ್ಲ, ಯಾವ್ದು ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಯಾವ್ದು ಇಲ್ಲ.
ಸರ್? ಈಗ ರಾಜಣ್ಣ ಅವ್ರು
ಅಲ್ಲ ಸರ್, ಏನು ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ST SC ಯಾರದ್ದೇ ಆಗ್ಬೋದು, ಅದನ್ನ ಹೈಕಮಾಂಡಿಗೆ ತಲುಪಿಸೋದಕ್ಕೆ ಒಂದು ವೇದಿಕೆ ಬೇಕಲ್ವಾ ಸರ್?
ನೋಡೋಣ, ಅದು ಸಂದರ್ಭ ಬಂದಾಗ ಹೇಳ್ತೀವಿ ಅದ್ರ ಬಗ್ಗೆ, ಈಗ ಹೇಳಲಿಕ್ಕೆ ಆಗೋಲ್ಲ. ಅದು ಸನ್ನಿವೇಶ ಸಂದರ್ಭ ಕೂಡಿ ಬರ್ಬೇಕಲ್ಲ, ಸನ್ನಿವೇಶ ಸಂದರ್ಭ ಬಂದ್ರೆ ಅಂತ ಅದು ಚರ್ಚೆ ಮಾಡ್ತೀವಿ. ಸೊ ಹೇಳುವಂತ ಪ್ರಯತ್ನ ಮಾಡ್ತೀವಿ, ಬರ್ಬೇಕ ಸಂದರ್ಭ ಬರ್ಬೇಕಷ್ಟೆ.
ಅಲ್ಲ, ಸಮಾವೇಶ ನಡೆಸೋದೇ ಅಂತಿಮ ರೂಪುರೇಷೆ ಸಿದ್ಧವಾಗಿದೆ ಹೇಗೆ ಸರ್?
ಇಲ್ಲ, ಇನ್ನು ಚರ್ಚೆ ಮಾಡ್ತಾ ಇದೀವಿ ಅಷ್ಟೇ, ಏನು ಹೆಂಗ್ ಮಾಡ್ಬೇಕಂತ ಇನ್ನೂ ಫೈನಲ್ ಆಗಿಲ್ಲ. ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತೀವಿ,
ಹೈಕಮಾಂಡ್ ಒಪ್ಪಿಗೆ ಪಡೆದೇ ಆಗುತ್ತಾ ಸರ್?
ನೋಡೋಣ. ಅದೇನ್ ಹಂಗ್ ಬಂದ್ರೆ ಹೇಳುವಂತ ಅವಶ್ಯ ಇದ್ರೆ ಹೇಳ್ತೀವಿ, ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯದವ್ರು ಮಾಡ್ತಾರೆ, ಯಾರೋ ಬೇರೆ ಅವರು ಮೊನ್ನೆ ಮೈಸೂರಲ್ಲಿ ಮಾಡಿದ್ರು ಸಮುದಾಯದ ಪರವಾಗಿ, ನಾವು ಹೋಗಿದ್ವಿ ಅಷ್ಟೇ. ಆ ರೀತಿನೇ ಇರ್ಬೋದು, ಅಥವಾ ಪಕ್ಷಕ್ಕೆ ಸಂಬಂಧಪಟ್ರೆ ಪಕ್ಷದ ಅನುಮತಿ ಪಡೆದೇ ಮಾಡ್ಬೇಕಾಗುತ್ತೆ.
ವೇದಿಕೆಯಲ್ಲಿ ಮಾಡ್ತಾರೆ.
ಈಗ ಅನುಮತಿ ವಿಚಾರವಾಗಿ ಅಂದ್ರೆ ಒಂದ್ thanks ಹೇಳ್ಬೇಕಿತ್ತು ನಾವು ಸಮುದಾಯಕ್ಕೆ ಅಂತ ಸರ್.
ಎರಡು ಆಪ್ಷನ್ ಇದೆ. ಹೌದೌದು,
ಪರಮೇಶ್ವರ್ 2.5 ವರ್ಷ ಬೇಕಾಯ್ತು ಸರ್ ಒಂದ್ thanks ಹೇಳೋದಕ್ಕೆ ಸಮುದಾಯಕ್ಕೆ.
ಅವಕಾಶ ಕೂಡ ಸಿಗ್ಲಿಲ್ಲ ಲಾಸ್ಟ್ ಟೈಮ್ ಮಾಡ್ಬೇಕಂದಾಗ ನಿಮಗೆ
ಅವಕಾಶ ಸಿಗ್ಲಿಲ್ವಾ ಅಂತ.
ಹೇಳಿಕ್ಕಾಗ್ತೈತಿ. ಈಗ ಹಂಗೆ 3 3 4 4 ವರ್ಷ ಮೇಡಮ್ ಹಂಗೆ ಹೋದಿದ್ದೆ, ಏನ್ 2.5 ವರ್ಷ ಎಲ್ಲ. ರಾಜಕೀಯ ಪಕ್ಷದಲ್ಲಿ ಅದಕ್ಕೆ ಲಿಮಿಟ್ ಇರೋಲ್ಲ. ಸೊ ಈಗ ಮಾಡ್ಬೇಕಂತ ಅವ್ರಿಗೆ ವಿಚಾರ ಬಂದಿದೆ, ಮಾಡ್ತೀವಿ ಅಷ್ಟೇ.
ಸರ್.
dk shivakumar CM ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕ್ಬೇಕಾಗುತ್ತೆ ಅಂತ ಸಮಯ ಬರುತ್ತೆ ಅನ್ನುವಂತ ಮಾತನ್ನು ರಾಜಣ್ಣ ಅವರು.
ನೀವು ಅದನ್ನ ಹೇಳ್ರಿ, ಈಗ ಅವ್ರನ್ನ ಕೇಳ್ಬೇಕು. ಈಗ ನಾ ಏನ್ ಹೇಳೋಣ ಅವ್ರಿಗೆ? ನೀವು ಯಾರಿಗೂ ಕೇಳೋದಕ್ಕೆ ನನಗೆ ಕೇಳಿ ನಾ ಏನ್ ಹೇಳೋದು? ನನ್ನಿಂದ ಉತ್ತರ ಎಲ್ಲ ಸಾರಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.